ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my vlog. ಇವತ್ತಿನ ದಿನ ಹೊಸ ರೆಸಿಪಿ ತಂದಿದ್ದೀನಿ. ಹೊಸದು ಅಂದರೆ ಹೊಸದಲ್ಲ, ಹೊಸ ಥರನೇ ಸ್ವಲ್ಪ ಹಳೇದು. ಅಂದರೆ ಈ ಒಂದು ಸಾಂಬಾರನ್ನ ತಿಂತಾ ಇದ್ದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ಮತ್ತು ಅಲ್ಟಿಮೇಟ್ ಆಗಿರುತ್ತೆ. ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಅದೇ ಸಾಂಬಾರು ರೀ, ಯಾವುದು ಅಂತ ಹೇಳ್ತೀರಾ? ಹಿಚ್ಕವರೆ ಬೇಳೆ ಸಾಂಬಾರು. ಅಂದರೆ ಅವರೆಕಾಳು ತೊಗೊಂಡು ಬಂದು ಸುಲಿದು ಅದನ್ನು ನೆನೆ ಹಾಕಿ ಒಂದಿನ, ಆಮೇಲೆ ಹಿಚ್ಕಿ ಅದ್ರ ಹಿಚ್ಕಿ ಆ ಬೇಳೆಯಲ್ಲಿ ಸಾಂಬಾರು ಮಾಡೋದೇ ಹಿಚ್ಕವರೆ ಬೇಳೆ ಸಾರು. ಓಕೆ, ಆ ಒಂದು ಕಾಳನ್ನ ಇಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ಮುಳುಗುವಷ್ಟು ನೀರು ಹಾಕ್ಕೊಂಡು, ಸ್ವಲ್ಪ ಜಾಸ್ತಿ ಅಂದರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಒಂದು ಮೂರು ವಿಷಲ್ ಅಥವಾ ಸಾರಿ ಮೂರು ವಿಷಲ್ ಕೂಗಿಸಿದ್ರೆ ಅದು ತುಂಬ ಮೆತ್ತಗಾಗೋಗುತ್ತೆ. ಸೊ ಒಂದು ಎರಡು ಅಷ್ಟೇ, ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳಿ ಸಾಕಾಗುತ್ತೆ. ಓಕೆ, ನಾನಿಲ್ಲಿ ಕೂಗಿಸ್ಕೊಂಡಿದ್ದೀನಿ, ನೋಡ್ತಾ ಇರಬಹುದು. ಈ ರೀತಿ ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳಿ ಆಯಿತಾ. ಆಮೇಲೆ ಸ್ವಲ್ಪ ಒಗ್ಗರಣೆ ಹಾಕೋಣ. ಸ್ವಲ್ಪ ಎಣ್ಣೆ, ಒಂದು ಪಾತ್ರೆ ತೊಗೊಳ್ಳಿ, ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಆಮೇಲೆ ನೀರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಅದಾದಮೇಲೆ ಇಲ್ಲಿ ಖಾರ, ಖಾರಕ್ಕೆ ನಾವು ಏನೇನು ಹಾಕಬೇಕು ಅಂತ ಹೇಳಿದರೆ, ಇಲ್ಲಿ ಖಾರಕ್ಕೋಸ್ಕರ ಕಾಯಿ, ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಅದಾದಮೇಲೆ ನೀರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡಿರೋದು, ಸ್ವಲ್ಪ ಜೀರಿಗೆ, ಒಂದು ಎರಡು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಳ್ಳಿ, ಒಂದು ಎರಡು ಮೂರು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಳ್ಳಿ ಅಷ್ಟೇ. ಅದನ್ನು ಗ್ರೈಂಡ್ ಮಾಡ್ಕೊಂಡು ಬನ್ನಿ. ಈ ಒಂದು ಪೇಸ್ಟ್ನ ಇದಕ್ಕೆ ಹಾಕ್ಕೊಂಡು ನೀ ಅದೇನು ನಾವು ಬೇಯಿಸ್ಕೊಂಡಿದ್ವಲ್ಲ ಆ ಒಂದು ಕಾಳನ್ನು ಕೂಡ ಇದ್ರೊಳಗಡೆನೆ ಹಾಕ್ಕೊಂಡು ಸ್ವಲ್ಪ ಅಂದರೆ ಕುದಿ ಬರಬೇಕು. ಅಂದರೆ ನಾವು ಖಾರನ ಕುದಿಸ್ಬೇಕು ಒಗ್ಗರಣೆ ಒಳಗಡೆ. ಸ್ವಲ್ಪ ಕುದಿ ಬಂದಮೇಲೆ ಈ ಒಂದು ಬೇಳೆ ಬೆಂದಿರೋದನ್ನು ಕೂಡ ಅದ್ರೊಳಗಡೆ ಹಾಕಿ ಸ್ವಲ್ಪ ಉಪ್ಪು ಹಾಕಿದರೆ ಅಲ್ಟಿಮೇಟ್ ಆಗಿರುವಂಥ ಹಿಚ್ಕೋರೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಯಾರೆಲ್ಲ ಈ ರೀತಿ ಮನೇಲಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅಂದರೆ ಎಲ್ಲರೂ ಮಾಡ್ತಾರೆ, ಹಿರಿಯರಿಗೆ ತುಂಬಾ ಈಸಿ ಇವೆಲ್ಲ. ಆದರೆ ಬಟ್ ನಮ್ಮ ನಮಗೆ ಟ್ರೆಡಿಷ್ನಲ್ ಆಗಿ ಈ ಥರ ಒಂದು ಟ್ರೆಡಿಷ್ನಲ್ ಆಗಿ ಮಾಡೋದು ಕಷ್ಟ ಅಂತ ಹೇಳಿ ನಾವು ಸ್ವಲ್ಪ ಹಿಂದೆ ಹೊಡಿತೀವಿ. ಬಟ್ ಆದರೂ ಇದು ಅಲ್ಟಿಮೇಟ್ ಟೇಸ್ಟ್ ಆಗಿರೋದ್ರಿಂದ ಎಲ್ಲರೂ ಕೂಡ ಮಾಡಬಹುದು. ತುಂಬ ಈಸಿ ಕೂಡ, ಟಫ್ ಏನಿಲ್ಲ. ಮಾಡ್ತಾ ಮಾಡ್ತಾ ಎಲ್ಲನೂ ಈಸಿ ಆಗುತ್ತೆ. ಸೊ ಹಾಗಾಗಿ ನಾವು ಇದನ್ನು ಟ್ರೈ ಮಾಡಲೇಬೇಕು. Super tasty, super super tasty ಮತ್ತು ಸೂಪರ್ ಕಲರ್ ಅಲ್ಟಿಮೇಟ್ ಇರೋ ಆಸಮ್ ಆಗಿರುವಂಥ ಈ ಒಂದು ಸಾಂಬಾರು ಟ್ರೈ ಮಾಡಿ. ಇದು ಮುದ್ದೆಗೆ, ಅನ್ನಕ್ಕೆ ಮತ್ತು ಚಪಾತಿ ಅದಕ್ಕೆಲ್ಲನೂ ಸೂಟಬಲ್ ಆಗುತ್ತೆ. ಬಟ್ ಮುದ್ದೆಗೆ ಸಾಂಬಾರಿಗೆ ಅನ್ ಮುದ್ದೆಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಎಲ್ರಿಗೂ ಇಷ್ಟ ಆಯಿತು, ಸೂಪರ್ ಆಗಿದೆ ಅಂತ ಹೇಳಿ ಎಲ್ಲರೂ ಚೆನ್ನಾಗಿ ತಿಂದರು. ಸೊ ನಿಮ್ಮನೇಲೂ ಇದೇ ರೀತಿ ತಿನ್ನಬೇಕು ಅಂದರೆ ಈ ರೀತಿ ಟ್ರಿಕ್ನ ಯೂಸ್ ಮಾಡಿ, ಈ ರೀತಿ ಒಂದು ಸಾಂಬಾರನ್ನ ಟ್ರೈ ಮಾಡಿ ಅಂತ ಹೇಳ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಲ್ಲಿ ನನ್ನ ಒಂದು ವಿಡಿಯೋ ನಿಮಗೆ ಫಸ್ಟ್ ಬರುತ್ತೆ, ವಿಡಿಯೋ ನೋಟಿಫಿಕೇಷನ್. ಸೊ ನನ್ನ ಚಾನಲ್ನ ನೋಡಬಹುದು. So thank you so much for watching. ಹೀಗೆ ವಾಚ್ ಮಾಡ್ತಾಯಿರಿ, ಹೀಗೆ ಎಲ್ಲ ವೀಡಿಯೋಸ್ಗೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ. ಈ ಒಂದು ಸಾಂಬಾರು ಟ್ರೈ ಮಾಡಿ, ಎಂಜಾಯ್ ಮಾಡಿ.